ಎಲ್ಲರಿಗೂ ನಮಸ್ಕಾರಗಳು. Shambhavi Vlogsಗೆ ಸ್ವಾಗತ. ನಾವಿವತ್ತು ಸೋರೆಕಾಯಿನ ಬಳಸ್ಕೊಂಡು ಒಂದು ಒಳ್ಳೆ ಗ್ರೇವಿ ಮಾಡೋದು ಹೇಗೆ ಅಂತ ನೋಡ್ಕೊಂಡು ಬರೋಣ. ಈ ಗ್ರೇವಿ ಚಪಾತಿ, ರೋಟಿ ಹಾಗೂ ದೋಸೆ, ಗೀ ರೈಸ್ಗೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಹಾಗೆ ಸಿರಿಧಾನ್ಯಗಳಲ್ಲೊಂದಾದ ನವಣೆ ಅಕ್ಕಿ ಬಳಸ್ಕೊಂಡು ತುಂಬ ರುಚಿಕರವಾದ ಆರೋಗ್ಯಕರವಾದಂತಹ ಸಿರಿಧಾನ್ಯ ದೋಸೆ ಯಾವ ರೀತಿ ಮಾಡೋದು ಅಂತ ಅದರ ರೆಸಿಪಿ ಕೂಡ ನೋಡ್ಕೊಂಬರೋಣ. ಈ ದೋಸೆ ನಾವು ಹಿಂದಿನ ದಿನನೇ ರುಬ್ಬಿ ಫರ್ಮೆಂಟೇಷನ್ಗೆ ಇಡಬೇಕು ಅಂತ ಏನಿಲ್ಲ, ಅಲ್ಲೇ ರುಬ್ಬಿ ಹಾಗೆ ತಕ್ಷಣಕ್ಕೆ ಮಾಡ್ಬೋದು. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಪಾವಷ್ಟು ಸಿರಿಧಾನ್ಯ ಅಕ್ಕಿ ತೊಗೊಂಡಿದ್ದೀನಿ. ಒಂದು ಪಾವು ಅಕ್ಕಿಗೆ ಟೀ ಕಪ್ನಲ್ಲಿ ಒಂದು ಮುಕ್ಕಾಲು ಕಪ್ಪಷ್ಟು ಹೆಸರುಬೇಳೆ, ಮುಕ್ಕಾಲು ಕಪ್ ಉದ್ದಿನಬೇಳೆ, ಒಂದು ಅರ್ಧ ಕಪ್ಪಷ್ಟು ಕಡಲೆಬೇಳೆ, ಒಂದು ದೊಡ್ಡ ಸ್ಪೂನಲ್ಲಿ ಮೆಂತ್ಯ ತೊಗೊಂಡಿದ್ದೀನಿ. ಇದಿಷ್ಟನ್ನು ರಾತ್ರಿನಲ್ಲೇ ಚೆನ್ನಾಗಿ ನೀಟಾಗಿ ತೊಳೆದಿಟ್ಕೊಂಡು ನೀರು ಹಾಕಿ ನೆನೆಸಿಟ್ಕೊಂಡಿದ್ದೀನಿ. ನೋಡ್ಬೋದು ನೀವು ಇಲ್ಲಿ ಎಷ್ಟು ಚೆನ್ನಾಗೆಲ್ಲ ಬೇಳೆಕಾಳುಗಳೆಲ್ಲ ನೆಂದಿದೆ ಅಂತ ಅಂದ್ಬಿಟ್ಟು. ಈ ನೆಂದಿರೋ ನೀರನ್ನೇನು ವೇಸ್ಟ್ ಮಾಡೋದು ಬೇಡ. ಇದಕ್ಕೆ ನಾವೇನು ಹಾಕಿದ್ದೀವಲ್ವ ಆ ನೀರನ್ನು ಸೇರಿಸ್ಕೊಂಡೆ ಅದ್ರ ಜೊತೆಗೆ ಈ ಬೇಳೆಕಾಳು ಅಕ್ಕಿಗಳನ್ನ ರುಚಿಗೆ ತಕ್ಕಷ್ಟು ಉಪ್ಪಿನೊಟ್ಟಿಗೆ ನುಣ್ಣಗೆ ದೋಸೆ ಹಿಟ್ಟಿನ ಅದಕ್ಕೆ ರುಬ್ಕೊಂಡ್ರೆ ಸಾಕು, ದೋಸೆ ಹಿಟ್ಟು ರೆಡಿ ಆಗುತ್ತೆ. ಇದೇ ಮೊದಲನೇ ಬಾರಿಗೆ ಏನಾದರೂ ನಮ್ಮ ಚಾನಲ್ ವೀಕ್ಷಿಸ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥ ಆರೋಗ್ಯಕರವಾದ ಅಡಿಗೆ ರೆಸಿಪೀಸ್ಗೋಸ್ಕರ ನಮ್ಮ ಚಾನಲ್ನ ಮಿಸ್ ಮಾಡ್ದೆ ನೋಡ್ತಾ ಇರಿ. ಈ ನವಣೆ ಅಕ್ಕಿಯಿಂದ ಬಳಸಿರೋ ಈ ದೋಸೆನ ಡಯಾಬಿಟಿಕ್ ಪೇಷಂಟ್ಸ್ ಇರ್ಬೋದು ಅಥವಾ ವೆಯ್ಟ್ ಲಾಸ್ ಟ್ರೈ ಮಾಡ್ತಾ ಇರೋರು, ಹಾಗೆ ಆರೋಗ್ಯದ ಬಗ್ಗೆ ಯಾರಿಗೆಲ್ಲ ಕಾಳಜಿ ಇದೆಯೋ ಅವ್ರು ಆರಾಮಾಗಿ ಬ್ರೇಕ್ಫಾಸ್ಟ್ಗೋ ಅಥವಾ ಇಲ್ಲ ನೈಟ್ ಡಿನ್ನರ್ಗೋಸ್ಕರ ಆದರೂ ಈ ದೋಸೆ ಮಾಡ್ಕೊಂಡು ತಿನ್ಬೋದು. ರುಚಿ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಇದರಲ್ಲೆಲ್ಲೂ ನಿಮ್ಗೆ ಸಪ್ರೇಟ್ ನವಣೆ ಅಕ್ಕಿ ಹಾಕಿದ್ದೀವಿ ಅಂತಲೇ ಗೊತ್ತಾಗಲ್ಲ. ಕೆಲವೊಬ್ಬರು ಸಿರಿಧಾನ್ಯ ತಿನ್ನೋಕ್ಕೆ ಇಷ್ಟಪಡಲ್ಲ, ಅಂಥವ್ರು ಈ ಥರ ದೋಸೆ ಮಾಡ್ಕೊಂಡು ಕೊಟ್ಟರೆ ಮನೆಯವರು ಅವ್ರಿಗೆ ಯಾವುದೇ ಕಾರಣಕ್ಕೂ ಗೊತ್ತಾಗೋದಿಲ್ಲ. ನಾನಿಲ್ಲಿ ದೋಸೆ ಹಿಟ್ಟು ರೆಡಿ ಮಾಡಿಟ್ಟು ಆನಂತರ ಸೋರೆಕಾಯಿ ಗ್ರೇವಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಅದಕ್ಕೋಸ್ಕರ ಇಲ್ಲಿ ಫಸ್ಟೇ ಕುಕ್ಕರ್ಗೆ ಬಿಸಿ ಮಾಡೋಕ್ಕೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಈಗ ಎಣ್ಣೆ ಕಾದ ನಂತರ ಅದಕ್ಕೆ ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು 2 ಪಲಾವ್ ಎಲೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದು ಫ್ರೈ ಆದಮೇಲೆ ಸಣ್ಣಗೆ ಹಚ್ಚಿಟ್ಟಿರುವಂಥ ಈರುಳ್ಳಿ ಕೂಡ ಹಾಕಿ ಈರುಳ್ಳಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡು ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಈರುಳ್ಳಿ ಕೆಂಪಾಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಸೋರೆಕಾಯಿನ ಹಚ್ಚಿ ನೀರಿನಲ್ಲಿ ಹಾಕಿಟ್ಕೊಂಡಿದ್ದೀನಿ. ಈಗ ನೀರಿನಿಂದ ತೆಗೆದು ಸೋರೆಕಾಯಿನ ಇದರೊಳಗೆ ಹಾಕ್ಕೊಂಡು ನೀಟಾಗಿ ಒಂದ್ಸರಿ ಎಲ್ಲ ನೀಟಾಗಿ ಚೆನ್ನಾಗಿ ಸ್ವಲ್ಪ ತರಕಾರಿ ಫ್ರೈನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಈ ತರಕಾರಿ ಫ್ರೈ ಮಾಡೋ ಟೈಮಲ್ಲಿ ನಮ್ಮ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಒಂದು ಸ್ವಲ್ಪ ಅರಿಶಿಣದ ಪುಡಿ ಕೂಡ ಹಾಕಿ ನೀಟಾಗಿ ಒಂದು 2ರಿಂದ 3 ನಿಮಿಷ ಇದರಲ್ಲೇ ಫ್ರೈ ಮಾಡ್ಕೊಳ್ಳೋಣ. ನೀವು ಸೋರೆಕಾಯಿಂದ ಬರೀ ಸಾಂಬಾರು ಪಲ್ಯ ಮಾತ್ರ ಮಾಡಿದರೆ ಈ ರೀತಿ ಒಂದ್ಸತಿ ಟ್ರೈ ಮಾಡಿ. ನೀವು ಸೇಮ್ ಇದೇ ಮೆಥಡಲ್ಲೇ ಸ್ವಲ್ಪ ಹೂಕೋಸು ಆಲೂಗೆಡ್ಡೆ ಹಾಕೋ ಅಥವಾ ಮಿಕ್ಸ್ ವೆಜಿಟೇಬಲ್ ಹಾಕಿ ಕೂಡ ಈ ಗ್ರೇವಿ ಮಾಡ್ಕೋಬೋದು. ತುಂಬಾ ರುಚಿಯಾಗಿರುತ್ತೆ, ಹಾಗೆ ಒಳ್ಳೆ ಟೇಸ್ಟಿಯಾಗಿರುತ್ತೆ. ಮನೆಯಲ್ಲಿ ಮಾಡಿದಷ್ಟು ಪೂರ್ತಿ ಖಾಲಿ ಆಗೋದಂತೂ ಗ್ಯಾರಂಟಿ. ಈಗ ಇದು ಸ್ವಲ್ಪ ಫ್ರೈ ಆಗಿದೆ. ಈಗ ಇದಕ್ಕೆ ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಂಡು ಅದನ್ನು ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ.
ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಇದಕ್ಕೆ ತರಕಾರಿಗೆ ಒಂದು ಸ್ವಲ್ಪನೇ ನೀರು ಹಾಕೋಣ, ತುಂಬ ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ. ಸ್ವಲ್ಪ ತರಕಾರಿಗೆ ಮುಳುಗೋ ಅಷ್ಟು ಎಷ್ಟು ಬೇಕಷ್ಟು ನೋಡ್ಕೊಂಡು ಹಾಕಿ, ಯಾಕಂದರೆ ಗ್ರೇವಿ ಆಮೇಲೆ ತೆಳ್ಳಗಾಗ್ಬಿಡುತ್ತೆ, ಅದಕ್ಕೋಸ್ಕರ ಈ ರೀತಿ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದು 3 ವಿಷಿಲ್ನ ಮೀಡಿಯಮ್ ಫ್ಲೇಮ್ ಕೂಗಿಸ್ಕೊಳ್ತೀನಿ. ನಿಮ್ಗೆ ಅರ್ಜೆಂಟ್ ಇರೋದ್ರಿಂದ ನಾನಿಲ್ಲಿ 3 ವಿಷಿಲ್ ಕೂಗಿಸ್ದೆ. ನಿಮ್ಗೆ ಬೇಕಿದ್ರೆ ಅರ್ಜೆಂಟ್ ಏನಿಲ್ಲ ಅಂದರೆ ಮೀಡಿಯಮ್ ಫ್ಲೇಮಲ್ಲಿಟ್ಟು ಒಂದು 2 ವಿಷಿಲ್ ಕುಕ್ಕರ್ ಕೂಗಿಸ್ಕೊಂಡ್ರು ಸಾಕಾಗತ್ತೆ. ಈ ನಂತರ ಸೈಡಲ್ಲಿ ಇಟ್ಟು ನಾನಿಲ್ಲಿ ಗ್ರೇವಿಗೋಸ್ಕರ ಮಸಾಲೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಇಲ್ಲಿ ಪ್ಯಾನ್ಗೆ ಟೊಮೊಟೊ ಹಚ್ಚಿಟ್ಟಿರೋಂಥದ್ದನ್ನ ಹಾಕ್ಕೊಂಡು ಸ್ವಲ್ಪ ಕಡಲೆಕಾಯಿ ಬೀಜ ಹಾಕ್ಕೊಳ್ತಾ ಇದ್ದೀನಿ. ನೀವಿಲ್ಲಿ ಕಡಲೆಕಾಯಿ ಬೀಜದ ಬದಲು ಬಾದಾಮಿ ಕೂಡ ಹಾಕ್ಕೋಬೋದು ಬೇಕು ಅನ್ನೋರು. ಈಗ ಸ್ವಲ್ಪ ಟೊಮೊಟೊ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೋಬೇಕಾಗುತ್ತೆ ನಾವಿಲ್ಲಿ. ಈಗ ಖಾರಕ್ಕೆ ತಕ್ಕಷ್ಟು ಕೆಂಪು ಮೆಣಸಿನ್ಕಾಯಿನ, ಒಣಮೆಣ್ಸಿನ್ಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಕಲರ್ಗೋಸ್ಕರ ಒಂದು ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಕಾಶ್ಮೀರಿ ಚಿಲ್ಲಿ ಪೌಡರ್ ಇರಲಿಲ್ಲ, ಅದಕ್ಕೋಸ್ಕರ ಈ ರೀತಿ ಖಾರ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಕಾಶ್ಮೀರಿ ಚಿಲ್ಲಿ ಪೌಡರ್ ಇತ್ತು ಅಂದರೆ ನೀವು ಲಾಸ್ಟ್ ಗ್ರೇವಿಗೆ ಅದನ್ನೇ ಕೂಡ ಸೇರಿಸ್ಕೋಬೋದು. ಈಗ ಇಲ್ಲಿ ನಾನು ಒಂದು ಸ್ವಲ್ಪ ಬಿಳಿ ಎಳ್ಳು ಹಾಗೆ ಗೋಡಂಬಿ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಗ್ರೇವಿ ತಿಕ್ನೆಸ್ಗೆ ಮತ್ತು ಟೇಸ್ಟ್ಗೆ ತುಂಬ ಚೆನ್ನಾಗಿ ಆಗುತ್ತೆ, ಇದನ್ನು ಮಿಸ್ ಮಾಡದೆ ಹಾಕ್ಕೊಳ್ಳಿ. ಈಗ ಇದಿಷ್ಟನ್ನು ನೀಟಾಗಿ ಒಂದ್ಸರಿ ಟೊಮೊಟೊ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಂಬಿಡೋಣ. ಟೊಮೊಟೊ ನೀಟಾಗಿ ಇದರಲ್ಲೇ ಟೊಮೊಟೊ ಮತ್ತು ಒಣಮೆಣ್ಸಿನ್ಕಾಯಿ ಸಾಫ್ಟಾಗಿ ಬೇಯಬೇಕು. ಆ ರೀತಿ ನಾವಿದನ್ನ ಒಂದ್ಸತಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆನಂತರ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಆ ನೀರೆಲ್ಲ ಸುಂಡೋವರೆಗೂ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಈ ನೀರನ್ನೆಲ್ಲ ಚೆನ್ನಾಗಿ ನೋಡ್ಬೋದು ಈಗ ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತ. ಈ ರೀತಿ ಚೆನ್ನಾಗಿ ಕುದ್ದ ನಂತರ ಆ ನೀರೆಲ್ಲ ಡ್ರೈ ಆಗೋವರೆಗೂ ಬೇಯಿಸ್ಕೊಳ್ತೀನಿ. ಅಷ್ಟರಲ್ಲಿ ಟೊಮೊಟೊ ಮತ್ತು ಮೆಣಸಿನ್ಕಾಯಿ ತುಂಬ ಸಾಫ್ಟಾಗಿ ಚೆನ್ನಾಗಿ ಬೆಂದಿರುತ್ತೆ. ಬೆಂದ ನಂತರ ನಾವಿದನ್ನು ಒಂದು ತಟ್ಟೆಗೆ ತಣ್ಣಗಾಗೋದಕ್ಕೆ ಬಿಟ್ಟು ನೀರು ಡ್ರೈ ಆದಮೇಲೆ ಹಾಗೆ ನುಣ್ಣಗೆ ತಣ್ಣಗಾದ್ಮೇಲೆ ಪೇಸ್ಟ್ ರುಬ್ಬಿಟ್ಕೊಂಡ್ರೆ ಇದಕ್ಕೆ ಗ್ರೇವಿ ಮಸಾಲೆ ಕೂಡ ರೆಡಿ ಆಗುತ್ತೆ. ಈ ಕಡೆ ಕುಕ್ಕರ್ ತಣ್ಣಗಾದ ನಂತರ ಒಗ್ಗರಣೆಗೋಸ್ಕರ ಬಾಣಲಿಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಎಣ್ಣೆ ಕಾದಿದೆ. ಎಣ್ಣೆ ಕಾದಿದ್ದಕ್ಕೆ ಒಂದು ಸ್ವಲ್ಪ ಸೋಂಪು, ಕಸೂರಿ ಮೇಥಿನ ಫ್ಲೇವರ್ಗೋಸ್ಕರ ಹಾಕ್ಕೊಳ್ತಾ ಇದ್ದೀನಿ. ಟೇಸ್ಟ್ ತುಂಬ ಚೆನ್ನಾಗಾಗತ್ತೆ. ಹಾಗೆ ಇಲ್ಲಿ ನಾನು ಸ್ವಲ್ಪ ಮಸಾಲೆಗಳನ್ನ ಹಾಗೆ ಡ್ರೈ ಆಗಿ ಹಾಕ್ತಾ ಇದ್ದೀನಿ. ಸ್ವಲ್ಪ ಒಂದೇ ಒಂದು ಪೀಸ್ ಚಕ್ಕೆ, ಲವಂಗ, ಒಂದು ಮರಾಠಿ ಮೊಗ್ಗು, ಒಂದು ಪೀಸ್ ಅಷ್ಟು ಅನಾನಸು ಹಾಕಿ ಈಗ ಕುಕ್ಕರ್ನಲ್ಲಿರುವಂತಹ ಸೋರೆಕಾಯಿನ ಇದರೊಟ್ಟಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಸೋರೆಕಾಯಿ ಚೆನ್ನಾಗಿ ಬೆಂದಿದೆ ನೋಡ್ಬೋದು. ಮತ್ತು ಹಾಗೆ ಗ್ರೇವಿ ನಿಮ್ಗೆ ನೋಡ್ತಿದ್ರೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಆಗಿರುತ್ತೆ ಅಂತ ಅಂದ್ಬಿಟ್ಟು. ಈಗ ಇದನ್ನು ಒಂದು ಸ್ವಲ್ಪ ಚೆನ್ನಾಗಿ ಕುದಿ ಬರೋವರೆಗೂ ಕುದಿಸ್ಕೊಳ್ಳೋಣ. ನೆಕ್ಸ್ಟ್ ನಾವು ಇದನ್ನ ಕುದಿ ಬರೋಕ್ಕೆ ಇನ್ನೇನು ಸ್ಟಾರ್ಟ್ ಆಗ್ತಾ ಇದೆ ಅನ್ನೋ ಟೈಮ್ನಲ್ಲಿ ನೆಕ್ಸ್ಟ್ ನಾವು ಬೇಕು ರುಬ್ಬಿಟ್ಟಿರೋಂತಹ ನುಣ್ಣಗೆ ರುಬ್ಬಿರೋಂಥ ಮಸಾಲೆ ಕೂಡ ಇದರೊಟ್ಟಿಗೆ ಸೇರಿಸ್ಕೊಳ್ತೀವಿ. ಈಗ ಕುದೀತಾ ಇದೆ. ಈ ಟೈಮ್ನಲ್ಲಿ ಮಸಾಲೆನ ಇದರೊಟ್ಟಿಗೆ ಸೇರಿಸ್ಕೊಂಡು ನೀಟಾಗಿ ನಮಗೆ ಗ್ರೇವಿ ಎಷ್ಟು ತಿಕ್ನೆಸ್ ಬೇಕು ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಇದು ಕುದೀತಾ ಕುದೀತಾ ಆರಿದ್ಮೇಲೆ ಇನ್ನೂ ಗಟ್ಟಿ ಆಗುತ್ತೆ, ಹಾಗಾಗಿ ಸ್ವಲ್ಪ ನೋಡಿಕೊಂಡು ನೀರನ್ನ ಸೇರಿಸ್ಕೊಳ್ಳಿ.
ನೀರನ್ನ ಸೇರಿಸ್ಕೊಂಡ ನಂತರ ಮಸಾಲೆ ಒಂದೋ ರೀತಿ ನೀಟಾಗಿ ಗ್ರೇವಿನ ಫುಲ್ ಚೆನ್ನಾಗಿ ಕೈ ಆಡಿಸಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಮತ್ತು ನೀಟಾಗಿ ಅದು ಹಸಿ ಮಸಾಲೆ ಹಸಿ ವಾಸನೆ ಹೋಗೋದಕ್ಕೋಸ್ಕರ ಚೆನ್ನಾಗಿ ಕುದಿ ಬರೋಕ್ಕೆ ಬಿಡಬೇಕು. ಮಸಾಲೆ ಚೆನ್ನಾಗಿ ನೀಟಾಗಿ ಕುದಿ ಬರೋಕ್ಕೆ ಬಿಡೋಣ. ಈ ಟೈಮ್ನೆಲ್ಲ ನಾವು ಉಪ್ಪು ಖಾರ ಒಂದ್ಸರಿ ನೋಡ್ಕೊಳ್ಳಿ. ಬೇಕು ಅಂದರೆ ಇಲ್ಲಿ ಉಪ್ಪು ಅಥವಾ ಇಲ್ಲ ಮೆಣಸಿನ್ಕಾಯಿ ಪುಡಿ ಹಾಕೋರು ಈ ಟೈಮ್ನಲ್ಲಿ ನಾವು ಮೆಣಸಿನ್ಕಾಯಿ ಪುಡಿ ಸೇರಿಸ್ಕೋಬೋದು. ಈಗ ಆಲ್ಮೋಸ್ಟ್ ಇನ್ನೇನು ಸ್ವಲ್ಪ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಈಗ ಚೆನ್ನಾಗಿ ಕುದಿಯೋ ಟೈಮ್ನಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಬೆಲ್ಲ ಹಾಕ್ಕೊಂಡಿದ್ದೀನಿ. ಇದು ಟೇಸ್ಟ್ ತುಂಬ ಚೆನ್ನಾಗುತ್ತೆ, ಇದು ಮಿಸ್ ಮಾಡಬೇಡಿ, ಒಂದು ಸ್ವಲ್ಪ ಬೆಲ್ಲ ಸೇರಿಸ್ಕೊಳ್ಳಿ. ಹಾಗೆ ಇಲ್ಲಿ ನಾನು ಒಂದು ಸ್ವಲ್ಪ ಸ್ವಲ್ಪ ಗರಂ ಮಸಾಲ ಪೌಡರ್ನ ಲಾಸ್ಟಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಲಾಸ್ಟಲ್ಲಿ ಗರಂ ಮಸಾಲನೂ ಹಾಕಿ ಒಂದು ಸ್ವಲ್ಪ ಗ್ರೇವಿ ತಿಕ್ಕಾಗೋವರೆಗೂ, ಹಾಗೆ ಹಸಿ ವಾಸನೆ ಎಲ್ಲ ಹೋಗಿ ಚೆನ್ನಾಗಿ ಮಸಾಲೆ ಬೇಯೋವರೆಗೂ ನೀಟಾಗಿ ಒಂದು ಸತಿ ಬೇಯಿಸ್ಕೊಂಡ್ರೆ ಸಾಕು. ತುಂಬಾ ರುಚಿಕರವಾದ ಸೋರೆಕಾಯಿ ಗ್ರೇವಿ. ಕೆಲವೊಬ್ರು ಇದನ್ನು ಪಡವಲ್ಕಾಯಿ ಅಂತಾರೆ. ಪಡವಲ್ಕಾಯ್ದು ಗ್ರೇವಿ ಸವಿಯಲು ಸಿದ್ಧ ಆಗಿದೆ. ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ನೀವು ದೋಸೆ, ಚಪಾತಿ, ಪೂರಿ ಜೊತೆ ಬ್ಯಾಟಿಂಗ್ ಮಾಡ್ಬೋದು. ನಾ ಹಾಗೆ ಇಲ್ಲಿ ದೋಸೆ ಹಾಕೋಕ್ಕೋಸ್ಕರ ಹಂಚನ್ನ ಕಾಯೋಕೆ ಇಟ್ಕೊಂಡಿದ್ದೀನಿ. ನೀವು ಇಲ್ಲಿ ನೋಡ್ಬೋದು ಈ ದೋಸೆನ ಎಷ್ಟು ತೆಳುವಾಗಿ ಕ್ರಿಸ್ಪಿಯಾಗೂ ಹಾಕೋಬೋದು, ಅಥವಾ ನಿಮಗೆ ಸಾಫ್ಟಾಗಿ ಚಿಕ್ಕ ಚಿಕ್ಕದಾಗಿ ಮೆತ್ತಗೆ ಸಾಫ್ಟಾಗಿರೋ ದೋಸೆ ಬೇಕು ಅಂದರೂ ಆ ಥರನೂ ಹಾಕೋಬೋದು. ನಾನಿಲ್ಲಿ ಎರಡೂ ಥರ ದೋಸೆ ಮಾಡಿ ತೋರಿಸ್ತಾ ಇದ್ದೀನಿ. ನೀವೇ ನೋಡಿದ ತಕ್ಷಣ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಾಗಿದೆ ಅಂತ. ನಾನೊಂದು ಅರ್ಧ ಗಂಟೆ ಏನೋ ಬಿಟ್ಟಿದ್ದೆ ಅಷ್ಟೇ ಮಸಾಲೆ ಗ್ರೇವಿ ರೆಡಿ ಆಗೋವರೆಗೂ. ಆನಂತರ ದೋಸೆ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ. ನೀವು ಬೇಕಿದ್ರೆ ಅಲ್ಲೇ ರುಬ್ಬಿದ ತಕ್ಷಣವೂ ಹಾಕೋಬೋದು. ಇದಕ್ಕೆ ಒಳ್ಳೆ ಎಲ್ಲ ಬೇಳೆಕಾಳುಗಳೆಲ್ಲ ಹಾಕಿರೋದ್ರಿಂದ ಆರೋಗ್ಯಕ್ಕೂ ತುಂಬಾ ರುಚಿಯಾಗಿರುತ್ತೆ. ಒಂದು ಒಳ್ಳೆ ಪ್ರೋಟೀನ್ ಇರೋಂಥ ಬ್ರೇಕ್ಫಾಸ್ಟ್ ಕೂಡ ಆಗುತ್ತೆ. ಈಗಿಲ್ಲಿ ಈ ರೀತಿ ನೋಡ್ಬೋದು ಎಷ್ಟು ಚೆನ್ನಾಗಿ ತೆಳುವಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ಹಾಗೆ ಇದ ನಂತರ ನಾನು ಸಾಫ್ಟಾಗಿರೋ ದೋಸೆ ಕೂಡ ಹಾಕ್ತಾಯಿದ್ದೀನಿ. ಈ ರೀತಿ ಸ್ವಲ್ಪ ಮಂದಕ್ಕೆ ಚಿಕ್ಕದಾಗೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಹಾಗೆ ಇದು ಕೆಳಗಡೆ ಕಲರ್ ಕೂಡ ಅಷ್ಟೇ, ತುಂಬ ಅಂದರೆ ತುಂಬಾ ಚೆನ್ನಾಗಾಗುತ್ತೆ. ಟೇಸ್ಟ್ ಮಾತ್ರ ನಿಮಗೆಲ್ಲೂ ನವಣೆ ಅಕ್ಕಿ ಹಾಕಿದ್ದಾರೆ ಅಂತಲೇ ಗೊತ್ತಾಗೋದಿಲ್ಲ. ರುಚಿ ಮಾತ್ರ ತುಂಬಾ ಅದ್ಭುತವಾಗಿರುತ್ತೆ. ಇಲ್ಲಿ ನೋಡ್ಬೋದು ನೋಡಿ ಕಲರ್ ಎಷ್ಟು ಚೆನ್ನಾಗಿ ಗೋಲ್ಡನ್ ಕಲರ್ ಬಂದಿದೆ ಅಂತ ಅಂದ್ಬಿಟ್ಟು. ನಿಮ್ಗೆ ಕೆಲವೊಂದು ಸತಿ ನಾರ್ಮಲ್ ದೋಸೆಗಳಲ್ಲೂ ಈ ರೀತಿ ಕಲರ್ ಬರೋಲ್ಲ, ಮತ್ತು ಟೇಸ್ಟು ಕೆಲವೊಂದು ಸತಿ ಬರೋಲ್ಲ. ಅಷ್ಟು ಚೆನ್ನಾಗಾಗುತ್ತೆ ದೋಸೆ ಮಾತ್ರ. ಒಂದು ಸತಿ ಟ್ರೈ ಮಾಡಿದ್ರೆ ಮತ್ತೆ ನೀವು ಪದೇ ಪದೇ ಈ ಥರ ಸಿರಿಧಾನ್ಯಗಳ ಅಕ್ಕಿನಲ್ಲಿ ನೀವೇ ದೋಸೆ ಟ್ರೈ ಮಾಡ್ತಾ ಇರ್ತೀರ. ಬೇರೆ ಯಾವುದೇ ಥರದ ಸಿರಿಧಾನ್ಯ ಅಕ್ಕಿ ಕೂಡ ಇದರಲ್ಲಿ ಬಳಸ್ಕೋಬೋದು. ನವಣೆ ಅಕ್ಕಿನೇ ಹಾಕಬೇಕು ಅಂತ ಏನಿಲ್ಲ. ಇಲ್ಲಿ ನೋಡ್ಬೋದು ಒಳ್ಳೆ ಮಸಾಲೆ ದೋಸೆ ಥರ ಬಂದಿದೆ. ಟೇಸ್ಟು ಅಷ್ಟೇ ತುಂಬಾ ರುಚಿಯಾಗಿತ್ತು. ಈಗ ಇದನ್ನು ನಾನು ತೆಳುವಾಗಿರೋ ದೋಸೆ ಹಾಗೆ ಸಾಫ್ಟಾಗಿರೋ ಕ್ರಿಸ್ಪಿಯಾಗಿರೋ ದೋಸೆ ಜೊತೆ ಸಾಫ್ಟಾಗಿರೋ ದೋಸೆ ಕೂಡ ಎರಡು ಹಿಟ್ಟು ಸೋರೆಕಾಯಿ ಗ್ರೇವಿ ಜೊತೆ ಸೂಪರ್ ಕಾಂಬಿನೇಷನ್ ಆಗಿತ್ತು. ಟೇಸ್ಟ್ ಮಾತ್ರ ಮಿಸ್ ಮಾಡ್ದೆ ಈ ರೀತಿ ಟ್ರೈ ಮಾಡಿ, ಹಾಗೆ ರುಚಿ ನೋಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈಗಲೇ ಸಬ್ಸ್ಕ್ರೈಬ್ ಆಗಿ, ಇಷ್ಟ ಆಗಿದ್ರೆ ಈ ವಿಡಿಯೋ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಇನ್ನೊಬ್ರಿಗೂ ಈ ವಿಡಿಯೋ ಉಪಯೋಗಕ್ಕೆ ಬರುತ್ತೆ ಅನ್ನೋದು ಅನಿಸಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕೂಡ ಶೇರ್ ಮಾಡ್ಕೊಳ್ಳಿ. ಅವ್ರಿಗೂ ಇದೇ ರೀತಿ ಒಳ್ಳೆ ವಿಡಿಯೋನ ತಲುಪಿಸ್ತಾ ಇರಿ. ಹಾಗೆ ಇನ್ನಷ್ಟು ಆರೋಗ್ಯಕರವಾದ ಅಡಿಗೆ ರೆಸಿಪೀಸ್ಗಳು ಹಾಗೆ ಬ್ಯೂಟಿ ಟಿಪ್ಸ್, ಹೋಮ್ ರೆಮಿಡೀಸ್ಗಾಗಿ ನಮ್ಮ ಚಾನಲ್ನ ತಪ್ಪದೇ ವೀಕ್ಷಿಸಿ. ಮತ್ತೊಂದು ಒಳ್ಳೆ ವಿಡಿಯೋ ಒಟ್ಟಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.